ನಮಸ್ಕಾರ, ನಾನು ದಿಲೀಪ್ ಕಾಮತ್. ಕಳೆದ 50 ವರ್ಷಗಳಿಂದ ಬೆಳಗಾವಿಯಲ್ಲಿ ಬೇರೆ ಬೇರೆ ಸಾಮಾಜಿಕ ಕೆಲಸದಲ್ಲಿ ತೊಡಗಿದ್ದೆ. ಇವತ್ತು ನಾವು ಇಲ್ಲಿ ನಿಮ್ಮ ಹತ್ರ ಆಹ್ವಾನ ಮಾಡ್ತಾ ಇರೋದು, ನಾವು ನಮ್ಮ ಬೆಳಗಾವಿ ನಗರ ಮತ್ತು ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ನೀರಿನ ಸುರಕ್ಷತೆಯನ್ನು ಕಾಪಾಡುವ ಸಲುವಾಗಿ ಒಂದು ಜನಾಂದೋಲನವನ್ನು ಹಾಕ್ಕೊಂಡಿದ್ದೀವಿ. ಅದರಲ್ಲಿ ತಮ್ಮನ್ನು ಆಹ್ವಾನಿಸಲು ಈ ಮಾತನ್ನ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮಾತೇನಿದೆ ಅಂತಂದ್ರೆ, ನಮ್ಮ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಾಡಿನಲ್ಲಿ ಎರಡು ನದಿಗಳು ಹುಟ್ಟುತ್ತವೆ. ಒಂದು ಪೂರ್ವಕ್ಕೆ ಹರಿಯುವ ಮಲಪ್ರಭಾ ನದಿ, ಇನ್ನೊಂದು ಪಶ್ಚಿಮಕ್ಕೆ ಹರಿಯುವ ಮಹದಾಯಿ ನದಿ. ಮಲಪ್ರಭಾ ನದಿ ಮೇಲೆ ಅಣೆಕಟ್ಟನ್ನು ಕಟ್ಟಿ ಈಗ 40 ವರ್ಷಗಳಾದವು. ಈ ಅಣೆಕಟ್ಟಿನಲ್ಲಿ ಏನು ಕಳೆದ 40 ವರ್ಷಗಳಲ್ಲಿ ಕೇವಲ 4 ಸಲ ನೀರು ತುಂಬಿದೆ. ಇದಕ್ಕೆ ಕಾರಣ ಮಲಪ್ರಭಾ ನದಿ ಇದು ಬರ್ತಾ ಬರ್ತಾ ನೀರಿನ ಕೊರತೆಯಿಂದ ಸೊರಗ್ತಾ ಇದೆ. ಯಾಕೆ ಇದು ಸೊರಗ್ತಾ ಇದೆ? ಇದಕ್ಕೆ ವಿಜ್ಞಾನಿಗಳು ಹೇಳೋದು, ಖಾನಾಪುರದ ಕಾಡನ್ನ ಕಡದಿರೋದ್ರಿಂದ ಮಳೆ ಬೀಳೋದು, ಅದು ಗಿಡಗಳು ಅದನ್ನ ಭೂಮಿಯಲ್ಲಿ ಇಂಗಿಸಿ ಈ 12 ತಿಂಗಳು ಹರಿಯುವ ಮಲಪ್ರಭಾ ಇವತ್ತು ಬೇಸಿಗೆಗಾಲದಲ್ಲಿ ಬತ್ತಿ ಹೋಗ್ತಾ ಇದೆ. ಮಳೆಯಲ್ಲಿ ಮಾತ್ರ ನಡೆಯುವ ಒಂದು ನಾಲಾದ ಪರಿಸ್ಥಿತಿ ಈ ಸುಂದರ ನದಿಗೆ ಇವತ್ತು ಬಂದಿದೆ. ಅದಕ್ಕೆ ಈ ಕಾಡನ್ನ ರಕ್ಷಿಸಿ ನಮ್ಮ ಈ ನದಿಯನ್ನ 12 ತಿಂಗಳು ಹರಿಯುವಂತೆ ಮಾಡಬೇಕಾಗಿರುವ ಪ್ರಶ್ನೆ ಇರುವಾಗ ಇವರು ಒಂದು ಶಾರ್ಟ್ಕಟ್ ತೆಗೆದುಕೊಂಡು ಪಶ್ಚಿಮಕ್ಕೆ ಹರಿಯುವ, ಗೋವಾ ಮೂಲಕ ಪಶ್ಚಿಮಕ್ಕೆ ಹರಿಯುವ ಮಹದಾಯಿ ನದಿಯನ್ನ ತಿರುಗಿಸಿ ಮಲಪ್ರಭಾಕ್ಕೆ ಜೋಡಿಸುವ ಒಂದು ಆಲೋಚನೆಯನ್ನ ಮಾಡಿ ಆ ಯೋಜನೆಗೆ ಕೈ ಹಾಕಿದೆ. ಇದು ತುಂಬಾ ಅವೈಜ್ಞಾನಿಕವಾದಂಥ ಒಂದು ಯೋಜನೆ. ಇದಕ್ಕೆ ಆಗಲೇ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳಿದಾರಂತಂದ್ರೆ, ನೀವು ಅರಣ್ಯ ಇಲಾಖೆಯಿಂದ ಮತ್ತು ವನ್ಯ ಪ್ರಾಣಿಗಳ ಸಂರಕ್ಷಣಾ ಇಲಾಖೆಯಿಂದ ನೀವು ಅನುಮತಿ ಪಡೆಯದೆ ಈ ಕೆಲಸವನ್ನು ನಿಲ್ಲಿಸಬೇಕು ಅಂತ ಹೇಳಿದ್ದಕ್ಕೆ ಈ ಕೆಲಸ ನಿಂತಿದೆ. ನಾವು ತಿರುವು ಯೋಜನೆ, ಮಹದಾಯಿ ತಿರುವು ಯೋಜನೆ ಏನಿದೆಯಲ್ಲ ಕಳಸಾ ಬಂಡೂರದ್ದು, ಇದನ್ನ ಕುಡಿಯುವ ನೀರಿಗಾಗಿ ಅಂತ ಸರ್ಕಾರ ಹೇಳುತ್ತಿದ್ದರು, ರಾಜಕಾರಣಿಗಳು ಅಧಿಕಾರರು ಹೇಳುತ್ತಿದ್ದರು, ಇದು ಸರಿ ಇಲ್ಲ, ಇದು ದಾದಾಂತ ಸುಳ್ಳಿದು. ಏಕೆಂತಂದ್ರೆ ಹುಬ್ಳಿ ಧಾರವಾಡಕ್ಕೆ 2041ರವರೆಗೆ ಕುಡಿಯುವ ನೀರಿನ ಲಭ್ಯತೆ ಇದೆ ರೇಣುಕಾ ಸಾಗರದಲ್ಲಿ ಅಂತ ಸರ್ಕಾರವೇ ಒಪ್ಪಿಕೊಂಡಿದೆ. ಹೀಗಿರುವಾಗ ಒಂದು ವಿಷಯವನ್ನ ನಾವು ಸಾರ್ವಜನಿಕರು ತಿಳಿದುಕೊಳ್ಬೇಕು. ಈಗಾಗಲೇ ಈ ಅಣೆಕಟ್ಟಿನಿಂದ 9 ಸಕ್ಕರೆ ಕಾರ್ಖಾನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಇನ್ನೂ 9 ಸಕ್ಕರೆ ಕಾರ್ಖಾನೆಗಳು ಈಗ ಅನುಮತಿಗಾಗಿ ಕಾಯ್ತಾ ಇದ್ದಾವೆ. ಸೊ ಹೀಗಾಗಿ ಕುಡಿಯುವ ನೀರಿನ ಹೆಸರಿನಲ್ಲಿ ಈ ನೀರು ಯಾವುದಕ್ಕೆ ಬಳಸಲಾಗುವ ಸಾಧ್ಯತೆಗಳಿದಾವೆ ಅನ್ನೋದನ್ನು ಗುರುತಿಸಿ ನಾವು ಸತ್ಯವನ್ನು ಅರಿತು ನಮ್ಮ ನ್ಯಾಯದ ಹೋರಾಟವನ್ನು ಮುಂದುವರಿಸಬೇಕು. ನಾವು ಸಾರ್ವಜನಿಕರು ಏನು ಆಲೋಚನೆ ಮಾಡಬೇಕಾಗಿದೆ ಅಂದ್ರೆ, ನದಿಯಲ್ಲಿ ನೀರು ಬರೋದು ಇದು ಕಾಡು ನೀರು ಏನು ಮಳೆ ನೀರು ಶೇಖರಣೆ ಮಾಡುತ್ತೆ ಅದರಿಂದ. ಈಗ ನೀವು ಅದನ್ನ ತಾತ್ಪೂರ್ತಿಕವಾಗಿ ಒಂದು ಯೋಜನೆ ಹಾಕಿ ಮಹದಾಯಿ ನದಿಯ ನೀರನ್ನ ಇದಕ್ಕೆ ಜೋಡಿಸಿದ್ರೆ ಒಂದಷ್ಟು ವರ್ಷ ನಮಗೆ ಮಲಪ್ರಭಾ ನದಿಯಲ್ಲಿ ನೀರು ಸಿಕ್ಬೋದು. ಆದ್ರೆ ಈ ಮಹದಾಯಿ ನದಿ ಗೋವಾಕ್ಕೆ ಹೋಗುವಾಗ 2 ಅಭಯಾರಣ್ಯಗಳ ಮೂಲಕ ಹಾಯ್ದು ಹೋಗುತ್ತೆ. ಈ ಅಭಯಾರಣ್ಯಗಳು ಪ್ರಪಂಚದಲ್ಲಿ ಏನು ಒಂದು 8 ತೀರ ಸೂಕ್ಷ್ಮ ಪ್ರದೇಶಗಳಿದಾವೋ ಆ ತೀರ ಸೂಕ್ಷ್ಮ ಪ್ರದೇಶಗಳಿಂದ ಹಾಯ್ದು ಹೋಗುತ್ತೆ. ಈ ಕಾಡು ಉಳಿಯೋದಕ್ಕೆ ಈ ನದಿಯ ನೀರು ಅವಶ್ಯಕ. ಸೊ ಹೀಗಿರುವಾಗ ಆ ಕಾಡನ್ನೇ ನಾವು ನಾಶಗೊಳಿಸಿದ್ರೆ ಮಳೆ ಬರೋದು ಹೇಗೆ? ಬೆಳಗಾವಿ ಜಿಲ್ಲೆಯಲ್ಲಿ ಖಾನಾಪುರ ತಾಲೂಕಿನಲ್ಲಿ ಈ ಸಹ್ಯಾದ್ರಿಯಲ್ಲಿ ಮಳೆ ನಿಲ್ಲದೆ ಹೋದರೆ, ಮಳೆ ಬರದೇ ಹೋದರೆ ಮಲಪ್ರಭಾ ನದಿಯೂ ಬತ್ತಿ ಹೋಗುವುದು, ಆಮೇಲೆ ನಾಳೆ ಮಹದಾಯಿ ನದಿಯೂ ಬತ್ತಿ ಹೋಗಿ ಉತ್ತರ ಕರ್ನಾಟಕದ ಮರುಭೂಮೀಕರಣ ಆಗತ್ತೆ.
ಬನ್ನಿ, ಜೂನ್ 3, 2025ರಂದು ಬೆಳಿಗ್ಗೆ 10 ಗಂಟೆಗೆ Rally for Belagavi ಯಲ್ಲಿ ನಮ್ಮೊಂದಿಗೆ ಸೇರಿ. ನಮ್ಮ ನದಿ, ನಮ್ಮ ಕಾಡು ಮತ್ತು ನಮ್ಮ ಭವಿಷ್ಯವನ್ನು ರಕ್ಷಿಸಲು ಒಟ್ಟಾಗಿ ಬರೋಣ. ಮಹದಾಯಿ ನದಿಯ ತಿರುವನ್ನು ನಿಲ್ಲಿಸಲು ನಮ್ಮ ಧ್ವನಿಯನ್ನು ಎತ್ತೋಣ.